ಅತ್ಯಂತ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯು ಇದೇ ತಿಂಗಳ 25ನೇ ತಾರೀಕು 5ನೇ ತಿಂಗಳ ರವಿವಾರದಂದು ನಡೀತಾ ಇದೆ. ಗೌರವಾನ್ವಿತ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸರ್ವ ಸದಸ್ಯರಲ್ಲಿ ನಾನು ಮೋಹನ್ ಲಿಂಬಿಕಾಯಿ ಹಾಗೂ ಉಡಿಕೇರಿ ಬಳಗದಿಂದ ಸ್ಪರ್ಧಿಸಿದಂಥ ಡಾಕ್ಟರ್ ಶರಣಪ್ಪ ಕೊಟಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ನಾನು Shri Basaveshwara Rural Education and Development ಟ್ರಸ್ಟಿನ ಅಧ್ಯಕ್ಷ ಹಾಗೂ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ. ಬಸವೇಶ್ವರ ಪಬ್ಲಿಕೇಶನ್ನಿಂದ ಹಲವು ಉತ್ತಮ ಪುಸ್ತಕಗಳನ್ನು ಹೊರಗೆ ತಂದಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಶಿಕ್ಷಕ ರಾಷ್ಟ್ರ ರಕ್ಷಕ, ಗಾಂಧೀಜಿ ಎಲ್ಲ ಕಾಲದ ವಿಸ್ಮಯ, ಚಿನ್ನದ ಗಟ್ಟಿ ವೀರಣ್ಣ ಮತ್ತಿಕಟ್ಟಿ, ಹೀಗೆ ಹಲವು ಪುಸ್ತಕಗಳನ್ನು ಹೊರಗೆ ತಂದಂಥ ಬಸವೇಶ್ವರ ಪಬ್ಲಿಕೇಶನ್ನಿಗೆ ಸಂಬಂಧಪಟ್ಟವನಾದ ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಸುಮಾರು 135 ವರ್ಷಗಳ ದೊಡ್ಡದಾದ ಇತಿಹಾಸ ಹೊಂದಿದೆ. ಈ ಸಂಸ್ಥೆಯಲ್ಲಿ ಕನ್ನಡ ನೆಲ ಜಲ, ಕನ್ನಡ ಭಾಷೆಯ ಅಭಿವೃದ್ಧಿಗೆ ಸೇವೆ ಮಾಡಬೇಕು. ಕರ್ನಾಟಕ ವಿದ್ಯಾವರ್ಧಕ ಸಂಘ ರಾಜ್ಯದಲ್ಲಿ ಅತ್ಯಂತ ಪ್ರತಿಷ್ಠವಾದ ಸಂಸ್ಥೆ. ಇದು ಆರ್ಥಿಕವಾಗಿ ಬಲಿಷ್ಠಗೊಳ್ಳಬೇಕು, ಸಾಹಿತ್ಯಾತ್ಮಕವಾಗಿ ಬಲಿಷ್ಠಗೊಳ್ಳಬೇಕು, ರಾಜ್ಯಾದ್ಯಂತ ಇದರ ಕಾರ್ಯ ಚಟುವಟಿಕೆಗಳು ನಡಿಬೇಕು. ಬರೇ ದತ್ತಿ ಉಪನ್ಯಾಸ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಆದ್ದರಿಂದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಮಸ್ತ ಸದಸ್ಯರಲ್ಲಿ ನನ್ನದೊಂದು ಹೃದಯಪೂರ್ವಕ ಮನವಿ, ನನಗೆ ಹಾಗೂ ನನ್ನ ಇಡೀ ತಂಡಕ್ಕೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ನಮಗೆ ಸೇವೆ ಮಾಡಲು ಶಕ್ತಿಯನ್ನು ತುಂಬಬೇಕಂತೇಳಿ ನಾನು ಕೇಳಿಕೊಳ್ಳುತ್ತೇನೆ.
ಯಾವ ದಿನಕ್ಕೆ ಐತೆ ಸರ್ ಚುನಾವಣೆ? ದಿನಾಂಕ ಸರ್?
ಚುನಾವಣೆ ಡೇಟು 25/5/2025ರಂದು ರವಿವಾರ. ಟೈಮಿಂಗು ಮುಂಜಾನೆ 7 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಮತದಾನದ ವೇಳೆ ಇರುತ್ತದೆ.
ಸಂಘದ ಉಪಾಧ್ಯಕ್ಷರು ಮಾಡಕ್ಕೆ ಜನರ ಅಭಿಪ್ರಾಯ ಐತೇನ್ರಿ?
ಕರ್ನಾಟಕ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷ ಆಕಾಂಕ್ಷಿಯಾಗಿ ನಾನು ಸ್ಪರ್ಧಿಸಲು ಜನಗಳ ಒತ್ತಾಸೆ ಹಾಗೂ ಸಾಹಿತ್ಯ ಆತ್ಮಕರ ಸಾಹಿತಿಗಳ ಒತ್ತಾಯದ ಮೇರೆಗೆ ನಾನು ನಿಂತಿದ್ದೇನೆ. ಸ್ವಂತವಾಗಿ ನನಗೆ ನಿಲ್ಲುವ ಆಸಕ್ತಿ ಇರಲಿಲ್ಲ. ನೀವು ಭಾಳ ಸಾಹಿತ್ಯಾತ್ಮಕವಾದ ಸೇವೆಯನ್ನು ಮಾಡಿದ್ದೀರಿ, ಸಾಮಾಜಿಕವಾದ ಸೇವೆಯನ್ನು ಮಾಡಿದ್ದೀರಿ, ಶೈಕ್ಷಣಿಕವಾಗಿ ಒಂದು ಉತ್ತಮವಾದ ಸಂಸ್ಥೆಯನ್ನು ಕಟ್ಟಿ 10,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟಿದ್ದೀರಿ. 1200ಕ್ಕಿಂತ ಹೆಚ್ಚು, 12,000ಕ್ಕಿಂತ ಹೆಚ್ಚಿಗೆ ಉಪನ್ಯಾಸ ಮಾಲಿಕೆಯನ್ನು ನೀವು ಮಾಡಿದ್ದೀರಿ ಅಂತ ನನಗೆ ಒತ್ತಾಯ ಮಾಡಿದ್ದಾರೆ. ಉಪನ್ಯಾಸ ಮಾಲಿಕೆ, ಆಮೇಲೆ ಪಬ್ಲಿಕೇಶನ್ಸ್ ಹಾಗೂ ಹತ್ತು ಹಲವು ಕಾರ್ಯಕ್ರಮ ಮಾಡಿದ ನನಗೆ ಎಲ್ಲರ ಒತ್ತಾಯದ ಮೇರೆಗೆ ನಾನು ಇವತ್ತು ಅತ್ಯಂತ ಪ್ರತಿಷ್ಠಿತ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ನನ್ನ ಹೆಸರು ಶರಣಪ್ಪ ಮಾಗುಂಡಪ್ಪ ಕೊಟಗಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರೇವಣ ಸಿದ್ದಪ್ಪ ಶಿವಪ್ಪ ಹಂಡೆ. ನಾನು ರೇವಣ ಸಿದ್ದೇಶ್ವರ ಸೌಹಾರ್ದ ಸಹಕಾರ ಅಧ್ಯಕ್ಷ.
ಎಸ್.
ಸಾರಿ, ಕಟ್ ಮಾಡಿರಿ.
ಕಟ್.